ಪ್ರಥಮ ಸೆಮಿಸ್ಟರ್ ಬಿ ಎ ಮಾರ್ಚ್ ಎರಡು ಸಾವಿರ ಇಪ್ಪತ್ತ್ಮೂರರ ಕನ್ನಡ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆ ಡಿ ಎಸ್ ಸಿ ಎರಡು ಪ್ರಶ್ನೆ ಪತ್ರಿಕೆಯಾಗಿದ್ದು, ಇದು ಎರಡು ಗಂಟೆ ಪರೀಕ್ಷಾ ಅವಧಿಯನ್ನು ಮತ್ತು ಗರಿಷ್ಠ ಅರವತ್ತು ಅಂಕಗಳನ್ನು ಹೊಂದಿದೆ. ವಿಶೇಷ ಸೂಚನೆ ಏನೆಂದರೆ ಬರಹ ಮತ್ತು ಭಾಷೆಯ ಶುದ್ಧಿಗೆ ಗಮನ ಕೊಡಲಾಗುವುದು. ಮೊದಲು ವಿಭಾಗ ಅ. ಬೇಕಾದ ಐದಕ್ಕೆ ಉತ್ತರಿಸಿರಿ. ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳಂತೆ ಐದು ಪ್ರಶ್ನೆಗಳಿಗೆ ಹತ್ತು ಅಂಕಗಳು. ಪ್ರಶ್ನೆ ಒಂದು, ರಾಘವಾಂಕ ಯಾರ ಸೋದರಳಿಯ? ಅವನು ಬರೆದ ಕೃತಿಗಳು ಯಾವುವು? ಎರಡು, ಹನ್ನೆರಡನೇ ಶತಮಾನದಲ್ಲಿ ಮೂಡಿಬಂದ ಮುಖ್ಯವಾದ ಸಾಹಿತ್ಯ ರೂಪ ಯಾವುದು? ಮೂರು, ಭರತೇಶ ವೈಭವ ಸಾಂಗತ್ಯ ಕೃತಿಯನ್ನು ಬರೆದವರು ಯಾರು? ಆ ಕೃತಿಯಲ್ಲಿ ಬಳಕೆಯಾದ ಛಂದಸ್ಸು ಯಾವುದು? ನಾಲ್ಕು, ಲೋಕದ ಡೊಂಕ ನೀವೇಕೆ ತಿದುವಿರಿ? ಇದು ಯಾರ ವಚನದ ಸಾಲು? ಅವರ ಅಂಕಿತನಾಮ ಯಾವುದು? ಐದು, ತ್ರಿಪದಿಯನ್ನು ಯಾವ ಹೆಸರಿನಿಂದ ಕರೆಯಲಾಗಿದೆ? ಅದರಲ್ಲಿ ಎಷ್ಟು ಸಾಲುಗಳಿವೆ? ಪ್ರಶ್ನೆ ಆರು, ಹರಿಹರನ ನಂತರ ರಗಳೆಯನ್ನು ಮುಂದುವರಿಸಿದವರು ಯಾರು? ರಗಟ, ಇದರ ತಾತ್ಪರ್ಯ ರಗಳೆ ಎಂದವರು ಯಾರು? ಇನ್ನು ಭಾಗ ಬ ನೋಡೋಣ. ಬೇಕಾದ ನಾಲ್ಕಕ್ಕೆ ಉತ್ತರಿಸಿರಿ. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಐದು ಅಂಕಗಳಂತೆ ನಾಲ್ಕು ಪ್ರಶ್ನೆಗಳಿಗೆ ಇಪ್ಪತ್ತು ಅಂಕಗಳು. ಪ್ರಶ್ನೆ ಏಳು, ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆಯ ಧೋರಣೆಗಳು. ಎಂಟು, ಮಾದಾರ ಚೆನ್ನಯ್ಯ. ಒಂಬತ್ತು, ಹೊಲತಿಯರ ಪ್ರಸಂಗ. ಹತ್ತು, ಪುರಂದರದಾಸರು. ಪ್ರಶ್ನೆ ಹನ್ನೊಂದು, ಸಂಚಿ ಹೊನ್ನಮ್ಮ. ಕೊನೆಯ ಭಾಗ ಕ. ಬೇಕಾದ ಮೂರಕ್ಕೆ ಉತ್ತರಿಸಿರಿ. ಪ್ರತಿಯೊಂದು ಪ್ರಶ್ನೆಗೆ ಹತ್ತು ಅಂಕಗಳಂತೆ ಮೂರು ಪ್ರಶ್ನೆಗಳಿಗೆ ಮೂವತ್ತು ಅಂಕಗಳು. ಪ್ರಶ್ನೆ ಹನ್ನೆರಡು, ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಚರಿತ್ರೆಯ ಗುಣಲಕ್ಷಣಗಳನ್ನು ವಿವರಿಸಿರಿ. ಹದಿಮೂರು, ತ್ರಿಪದಿ ಸಾಹಿತ್ಯದ ಸ್ವರೂಪ, ಹಿನ್ನೆಲೆಗಳನ್ನು ಕುರಿತು ಬರೆಯಿರಿ. ಹದಿನಾಲ್ಕು, ಕನಕದಾಸರ ನೀ ಮಾಯೆಯೊಳಗೋ ಕೀರ್ತನೆಯ ಮಹತ್ವವನ್ನು ಚರ್ಚಿಸಿರಿ. ಕೊನೆಯ ಪ್ರಶ್ನೆ ಹದಿನೈದು, ಸರ್ವಜ್ಞನ ಪರಿಚಯದೊಂದಿಗೆ ಅವನು ಬರೆದ ಮೂರು ತ್ರಿಪದಿಗಳನ್ನು ವಿಶ್ಲೇಷಿಸಿರಿ. ಈ ತೆರನಾದ ಪ್ರಶ್ನೆಗಳು ಎರಡು ಸಾವಿರ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿ ಇವೆ. ಶುಭವಾಗಲಿ ಎಂದು ಹಾರೈಸುತ್ತಾ ಮತ್ತೆ ಭೇಟಿಯಾಗೋಣ. Thank you.